ಬರೀ ಮೂವತ್ತ ಮೂರು ಸಾವಿರ ರೂಪಾಯಿಗೆ ನಾನು ನಿಮಗೆ ಇವತ್ತು C T hundred ಕೊಡ್ತಾ ಇದ್ದೇನೆ. ಇದು ಯಾವ ಮಾಡೆಲ್ ಅಂತ ನಾನು ನಿಮಗೆ ಕೊನೆಗೆ ಹೇಳ್ತೇನೆ. ಇನ್ನು ಮುಂಚೆ ನೀವು ವೆಹಿಕಲ್ ಅನ್ನು ಕಂಪ್ಲೀಟ್ ಆಗಿ ನೋಡಿ. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ಇವತ್ತು ನಾನು ನಿಮಗೆ ಒಳ್ಳೆ ಒಂದು C T hundred ಕೊಡ್ತಾ ಇದ್ದೇನೆ. ಇದು ಯಾವ ಮಾಡೆಲ್ ಅಂತ ನಾನು ನಿಮಗೆ ಕೊನೆಗೆ ಹೇಳಲಿಕ್ಕಿದ್ದೇನೆ. ಬರೀ ಹತ್ತೊಂಬತ್ತು ಸಾವಿರ ಓಡಿರೋ ಈ ಒಂದು ಸಿ ಟಿ ಹಂಡ್ರೆಡನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ಕೊನೆ ತನಕ ಈ ವಿಡಿಯೋ ನೋಡಿ, ನಂತರ ನೀವು ನಮಗೆ ಕಾಲ್ ಮಾಡಿಬಿಟ್ಟು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ, ಅದ ನಂತರ ಈ ವೆಹಿಕಲ್ನ ಪರ್ಚೇಸ್ ಮಾಡಿ. ಹಾಗಾಗಿ ನಿಮಗೆ ಇವಾಗ C T hundred ನೋಡ್ಬೋದು. ಬರೀ ಮೂವತ್ತ ಮೂರು ಸಾವಿರ ರೂಪಾಯಿಗೆ ನಾನು ಕೊಡುವ ಈ C T hundred ಅನ್ನು ನಿಮಗೆ ನೋಡ್ಬೋದು. ಹಾಗೆ ಕ್ಯಾಮರಾಮನ್ ಅವರ C T hundred ಅನ್ನು ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ನೀವು ತೋರಿಸಬೇಕು. ಬರೀ ಹತ್ತೊಂಬತ್ತು ಸಾವಿರ ಓಡಿರೋ C T hundred ಅಂದರೆ ನೀವು ನೋಡಲೇಬೇಕು. ಯಾಕೆಂದರೆ ಬಂದ ಟೈರಲ್ಲಿ ಇದೆ ಇದು. ತುಂಬಾನೇ ಚೆನ್ನಾಗಿದೆ ನೋಡಲಿಕ್ಕೆ ಅಂತೂ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. ಎರಡು ಸಾವಿರದ ಇದು ಯಾವ ಮಾಡೆಲ್ ನಾನು ನಿಮಗೆ ಕೊನೆಗೆ ಹೇಳ್ತೇನೆ. ಅದಕ್ಕಿಂತ ಮುಂಚೆ ನೀವು ಈ ಗಾಡಿನ ಕಂಪ್ಲೀಟ್ ಆಗಿ ನೋಡಿ. ಯಾಕೆಂದರೆ ಹತ್ತೊಂಬತ್ತು ಸಾವಿರ ಓಡಿರೋ ಗಾಡಿ ಯಾವ ರೀತಿ ಇರಬೇಕಂತ ನೀವೇ ನೋಡಿ, ನಿಮಗೆ ನೋಡುವಾಗಲೇ ಗೊತ್ತಾಗುತ್ತೆ. ಬಂದ ಟೈರಲ್ಲಿ ಇದು ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ. Without self C T hundred, ಎರಡು ಸಾವಿರದ ಹತ್ತೊಂಬತ್ತು ಮಾಡೆಲ್ ವೆಹಿಕಲ್ ಇದು. ಎರಡು ಸಾವಿರದ ಹತ್ತೊಂಬತ್ತು model vehicle, single owner vehicle, ಬಂದ ಟೈರ್ ಇದೆ, ಬರೀ ಹತ್ತೊಂಬತ್ತು ಸಾವಿರ ಓಡಿದೆ. ಒಳ್ಳೆ ಪ್ರೈಸ್ ಮಾಡಿ ನಾನು ನಿಮಗೆ ಇವತ್ತು ಹೇಳ್ತಾ ಇದ್ದೇನೆ, ನಾನು ನಿಮಗೆ ಇವತ್ತು ಕೊಡ್ತಾ ಇದ್ದೇನೆ. ಬರೀ ಮೂವತ್ತ ಮೂರು ಸಾವಿರ ರೂಪಾಯಿಗೆ ಎರಡು ಸಾವಿರದ ಹತ್ತೊಂಬತ್ತು ಮಾಡೆಲ್ ಸಿ ಟಿ ಹಂಡ್ರೆಡನ್ನು, ಬರೀ ಹತ್ತೊಂಬತ್ತು ಸಾವಿರ ಓಡಿರೋ ಗಾಡಿಯನ್ನು ನಾನು ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ ಇವತ್ತು ಕೊಡ್ತಾ ಇದ್ದೇನೆ. ಈ ವೆಹಿಕಲ್ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ದರೆ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಅದ ನಂತರ ನೀವು ನಮಗೆ ಕಾಲ್ ಮಾಡಬೇಕು. ಅದ ನಂತರ ನೀವು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕು. ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ದರೆ ಹೇಗೆ ವಿಸಿಟ್ ಮಾಡೋದು, ಎಲ್ಲಿಗೆ ವಿಸಿಟ್ ಮಾಡೋದು, ಯಾರನ್ನು ಕಾಂಟ್ಯಾಕ್ಟ್ ಮಾಡೋದು, ನೀವು ಟೆನ್ಷನ್ ಮಾಡಬೇಕಾಗಿಲ್ಲ. ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಮ್ಮ ಶೋರೂಮ್ ಶೋರೂಮ್ ಡೀಟೇಲ್ ನಾನು ನಿಮಗೆ ಇವಾಗ ಹೇಳಲಿಕ್ಕಿದ್ದೇನೆ. ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್, ನಮ್ಮ ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್, ಹಾಗೆ ಜನರಲ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್, ಹಾಗೆ ನನ್ನ ನಂಬರ್ ಕೂಡ ಹಾಕಿರ್ತೇನೆ. ಯಾವುದಕ್ಕಾದರೆ ಒಂದಕ್ಕೆಲ್ಲ ಒಂದಕ್ಕೆ ಕಾಲ್ ಮಾಡಿಬಿಟ್ಟು ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಈ ಬೈಕನ್ನು ಕೂಡ, ಈ C T hundred ಕೂಡ ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗಾಗಿ ಇದೇ ಥರದ ನಾನು ಆಫರಲ್ಲಿ ಕೊಡುವ, ಯೂಟ್ಯೂಬಲ್ಲಿ ನಾನು ಆಫರಲ್ಲಿ ಕೊಡುವ ವೆಹಿಕಲ್ಗಳನ್ನು ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ ನಮ್ಮ M M Sharafuddin YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you.